ಗುಡ್ ಮಾರ್ನಿಂಗ್ ಎಲ್ಲರಿಗೂ ಮುಂಜಾನೆಯ ಶುಭೋದಯ. ನನ್ನ ಹೆಸರು ವಿಸ್ಮಯ ಭೀಮ್ನಾಯ್ಕ್ ನಾಯ್ಕ್. ನಾನು ಓದುವ ತರಗತಿ ಫಿಫ್ತ್. ನಾನು ಈಗ ಭಾಗಾಕಾರ ಲೆಕ್ಕವನ್ನು ಬಿಡಿಸುತ್ತಿದ್ದೇನೆ. ಹದಿನೈದರ ಮಗ್ಯಾಗ ಎಪ್ಪತ್ತೆಂಟು ಇಲ್ಲ, ಎಪ್ಪತ್ತೆಂಟಕ್ಕಿಂತ ಕಡಿಮೆ ಸಂಖ್ಯೆ. ಹದಿನೈದು ಐದಲೇ ಎಪ್ಪತ್ತೈದು. ಎಂಟರೊಳಗೆ ಐದು ಕಳೆದ್ರೆ ಮೂರು, ಏಳು ಏಳು ಕಳೆದ್ರೆ ಜೀರೋ. ಮೂರನ್ನು ಜಕೊಳ್ಳೋಣ. ಹದಿನೈದರ ಮಗ್ಯಾಗ ಮೂವತ್ತ್ಮೂರು ಇಲ್ಲ, ಮೂವತ್ತ್ಮೂರಕ್ಕಿಂತ ಕಡಿಮೆ ಸಂಖ್ಯೆ. ಹದಿನೈದರ ಎರಡಲೇ ಮೂವತ್ತು. ಇಲ್ಲಿ ಮೂರು ಬರುತ್ತದೆ. ಮೂರು ಮೂರು ಕಳೆದ್ರೆ ಜೀರೋ ಬರುತ್ತದೆ. ಎರಡನ್ನು ಜಕೊಳ್ಳೋಣ. ಹದಿನೈದರ ಮಗ್ಯಾಗ ಮೂವತ್ತೆರಡು ಇಲ್ಲ, ಅದಕ್ಕಿಂತ ಕಡಿಮೆ ಸಂಖ್ಯೆ. ಹದಿನೈದರ ಎರಡಲೇ ಮೂವತ್ತು. ಇಲ್ಲಿ ಎರಡು ಬರುತ್ತದೆ. ಇಲ್ಲಿ ಮೂರು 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 ಕಳೆದ್ರೆ ಜೀರೋ ಬರುತ್ತದೆ. ಈ ಲೆಕ್ಕ ಸರಿಯಾ ಸರಿಯಾಗಿ ಇದೆಯಲ್ಲ ಎಂಬುದನ್ನು ತಾಳೆಯ ಮುಖಾಂತರ ತಿಳಿಯೋಣ. ಐದರೆಡ್ಲೆ ಹತ್ತು, ಐದರೆಡ್ಲೆ ಹತ್ತು. ಇನ್ನೊಂದನ್ನು ಕೂಡಿಸಿಕೊಂಡರೆ ಹನ್ನೊಂದು ಆಗುತ್ತದೆ. ಐದೈದ್ಲೆ ಇಪ್ಪತ್ತೈದು. ಇನ್ನೊಂದನ್ನು ಕೂಡಿಸಿದರೆ ಇಪ್ಪತ್ತಾರು ಆಗುತ್ತದೆ. ಒಂದರೆಡ್ಲೆ ಎರಡು, ಒಂದರೆಡ್ಲೆ ಎರಡು, ಒಂದೈದ್ಲೆ ಐದು. ಶೇಷವನ್ನು ಕೂಡಿಸಿಕೊಳ್ಳೋಣ. ಎರಡು ಬರುತ್ತದೆ. ಎರಡಾಗ ಒಂದು ಕೂಡಿಸಿದ್ರೆ ಮೂರು ಬರುತ್ತದೆ. ಆರೊಳಗೆ ಎರಡು ಕೂಡಿಸಿದ್ರೆ ಎಂಟು ಬರುತ್ತದೆ. ಐದರೊಳಗೆ ಎರಡು ಕೂಡಿಸಿದ್ರೆ ಏಳು ಬರುತ್ತದೆ. ಲೆಕ್ಕ ಸರಿಯಾಗಿದೆ. ಎಲ್ಲರಿಗೂ ಧನ್ಯವಾದಗಳು.